ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ವನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ವಿಜೇತರಾದವರಿಗೆ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರೇಗೌಡರಿಂದ ಬಹುಮಾನ ವಿತರಣೆ. ದೇವರಮಳ್ಳೂರು ಗ್ರಾಮದ ಗ್ರಾಮ ದೇವತೆ ಬ್ರಹ್ಮರಥೋತ್ಸವ ಹಿನ್ನೆಲೆ ಬಾಲಾಜಿ ಸೇವಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆರ್ ಸಿ ಜಿ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿದ್ದು, ಒಟ್ಟು ಇಪ್ಪತ್ತೆಂಟು ತಂಡಗಳು ಭಾಗಿಯಾಗಿ ಗ್ರಾಮೀಣ ಸೊಗಡಿನ ಕಬಡ್ಡಿ ಪಂದ್ಯಾವಳಿಗಳನ್ನು ಯಶಸ್ವಿಗೊಳಿಸಿದ್ದಾರೆ. ಇನ್ನು ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೂವತ್ತು ಸಾವಿರ ನಗದು ಟ್ರೋಫಿ ಮೊದಲ ಬಹುಮಾನವನ್ನು ಶಿಡ್ಲಘಟ್ಟದ ಚಂದು ಬಾಯ್ಸ್ ಪಡೆದುಕೊಂಡಿದ್ದಾರೆ. ಎರಡನೇ ಸ್ಥಾನ ಇಪ್ಪತ್ತು ಸಾವಿರ ನಗದು ಟ್ರೋಫಿಯನ್ನ ಯಂಗ್ಸ್ಟಾರ್ ತಂಡ ಪಡೆದುಕೊಂಡಿದ್ದು, ಮೂರನೇ ಸ್ಥಾನ ಹತ್ತು ಸಾವಿರ ಟ್ರೋಫಿ ಜೈ ಭೀಮ್ ತಂಡ ಹಾಗೂ ನಾಲ್ಕನೇ ಬಹುಮಾನ ಐದು ಸಾವಿರ ಟ್ರೋಫಿ ಮಳ್ಳೂರು ದೇವರಮ್ಮ ತಂಡ ಪಡೆದುಕೊಂಡಿದೆ. ಇನ್ನು ಇದೇ ವೇಳೆ ಮಾತನಾಡಿದ ಸಿಕಲ್ ರಾಮಚಂದ್ರೇಗೌಡ, ಕಬಡ್ಡಿ ಪಂದ್ಯಾವಳಿಗಳ ಆಯೋಜಕರು ಹಳ್ಳಿಗಾಡಿನ ಕ್ರೀಡೆಗಳಲ್ಲಿ ಸಾಕಷ್ಟು ಆಸಕ್ತಿಯಿಂದ ಯುವಜನತೆ ಭಾಗಿಯಾಗಿ ಕ್ರೀಡೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಿ ದೊಡ್ಡ ಮಟ್ಟದಲ್ಲಿ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗುವುದು ಅಂತ ತಿಳಿಸಿದ್ರು. ಸೋಲು ಗೆಲುವು ಅನ್ನೋದು ಸಾಮಾನ್ಯ, ಆದರೆ ನೀವು ಪಂದ್ಯಾವಳಿಯಲ್ಲಿ ಭಾಗವಹಿಸೋದೇ ಮುಖ್ಯ ಅಂತ ಯುವಕರಿಗೆ ಕಿವಿಮಾತು ಹೇಳಿದ್ರು. ಇದೇ ವೇಳೆ ಸಿಕಲ್ ಆನಂದಗೌಡ, ಕೊತ್ತನೂರು ಜಗದೀಶ್, ಸೋಮಣ್ಣ, ಮಧು, ಸಂಜೀವಪ್ಪ, ಚಲುವರಾಜ್, ರವೀಂದ್ರ, ಚಾತುರ್ಯ, ಅಶೋಕ್ ರೆಡ್ಡಿ ಸ್ವಾಮಿ, ಚನ್ನಕೃಷ್ಣ, ಆನಂದ್, ನರಸಿಂಹಮೂರ್ತಿ, ಬಾಲಕೃಷ್ಣ ಸೇರಿದಂತೆ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು, ಗ್ರಾಮಸ್ಥರು ಭಾಗಿಯಾಗಿದ್ದರು.
ಟೈಮ್ ವೇಸ್ಟ್ ಮಾಡಬೇಡ, ಆಟ ಆಟ ಬಳಸ್ರ ಟೈಮ್ ವೇಸ್ಟ್ ಅಂತ ಮಾಡ್ತೀರ. ಬೋನಸ್ ಪಾಯಿಂಟ್. ಟೈಮ್ ವೇಸ್ಟ್ ಮಾಡ್ಬೇಡ, ಇನ್ನೂ ಒಂದು ಪಾಯಿಂಟ್ ಎಲ್ಲಿರ ಆರು ಪಾಯಿಂಟ್. ಹೆಚ್ಚ ಬೋನಸ್ ಹೆಚ್ಚ ಹೆಚ್ಚ ಅದೇ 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 ಬೋನಸ್ ಪಾಯಿಂಟ್. ಹಾ, time time out, bus time out, bonus. ಹಾ, ಹಾಕಪ್ಪ ಬೋನಸ್ ಪಾಯಿಂಟ್, ಬೋನಸ್ ಹೊಡೆದ. ಹಾ, ರಾಯನ್ ಕೊಡೋ ರಾಯನ ಇವಾಗ ಒಣ್ಣ ಹಿಡಿದಂದ್ರ ಯಾರನ್ನು ಬಿಡಲ್ಲ ರಾಯನ. ಹಾಕ ಹಾಕ ಇದೆ ಇಲ್ಲ ಇಲ್ಲ ಬಿಡು, ಇಲ್ಲ.
ಕ್ಯಾಪ್ಟನ್ ಚಂದ್ರು. ಬಾಲಾಜಿ ಸೇವಾ ಟ್ರಸ್ಟ್ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ಜಾತ್ರೆಯ ಮಳ್ಳೂರಮ್ಮ ಜಾತ್ರೆಯ ಪ್ರಯುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸಿ ಇನ್ನೇನು ಅಂತಿಮ ಘಟ್ಟಕ್ಕೆ ಬಂದಿದೆ. ಈಗ ಪರಿಚಯ ಕಾರ್ಯಕ್ರಮ ಆಗ್ತಾ ಇದೆ.
ರಾಮಚಂದ್ರ ಗೌಡರಿಂದ ಖ್ಯಾತ ಉದ್ಯಮಿಗಳು, ಬಾಲಾಜಿ ಸೇವಾ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕರು, ಕಬಡ್ಡಿ ಮಹಾಭಾರತದ ಒಂದು ಪ್ರತೀಕ, ಮಹಾಭಾರತದ ಯುದ್ಧಗಳ ಒಂದು ಪ್ರತಿಬಿಂಬ ಸಾರುವ ಈ ಕಬಡ್ಡಿ.
ಆ ಕಬಡ್ಡಿ ಟೂರ್ನಮೆಂಟ್ ಅಲ್ಲಿ ಒಟ್ಟು ಮೂವತ್ತೆಂಟು ಇಪ್ಪತ್ತೆಂಟು ಟೀಮ್ಗಳು ರಾತ್ರಿಯಿಂದ ಸತತವಾಗಿ ಆಡಿ ಈಗ ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ ಫೈನಲ್ ಆಗಿ ಇವತ್ತು ಪ್ರೈಸ್ ಕೊಡ್ತಕ್ಕಂಥ ಕ್ಷಣಗಣನೆ. ಈಗಾಗಲೇ ಹೇಳ್ದಂಗೆ ಚಂದ್ರು ಬಾಯ್ಸ್ ಶಿಡ್ಲಘಟ್ಟ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಯಂಗ್ಸ್ಟರ್ಸ್ ದೇವರಮಳ್ಳೂರು, ಜೈ ಭೀಮ್ ಮೂರನೇ ಸ್ಥಾನ ಮಳ್ಳೂರು, ನಾಲ್ಕನೇ ಸ್ಥಾನ ಶ್ರೀ ಮಳ್ಳೂರು ದೇವರಮ್ಮ ಬಿ ಟೀಮ್ ನಾಲ್ಕನೇ ಸ್ಥಾನ. ತುಂಬಾ ಅದ್ಭುತವಾಗಿ ನಮ್ಮ ಹಳ್ಳಿ ಹಳ್ಳಿಗಾಡಿನ ಇರ್ತಕ್ಕಂಥ ಎಲ್ಲ ಯುವಕರು ಇವತ್ತು ಕಬಡ್ಡಿಯಲ್ಲಿ ಅತಿ ಹೆಚ್ಚು ಆಸಕ್ತಿಯಿಂದ ಇವತ್ತು ಸಾಕಷ್ಟು ರಾತ್ರಿನ ಆಟ ಆಡಿ ಇವತ್ತು ಜಯಗಳಿಸೋರ್ಗೆ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ, ಮುಂದಿನ ವರ್ಷ ಕೂಡ ಇದೇ ರೀತಿ ಇದೇ ಜಾತ್ರೆಗೆ ಇನ್ನೂ ಅತಿ ಹೆಚ್ಚು ಯುವಕರು ಪಾಲ್ಗೊಂಡು ಅತಿ ದೊಡ್ಡ ಮಟ್ಟಕ್ಕೆ ಈ ಒಂದು ಕಬಡ್ಡಿ ಟೂರ್ನಮೆಂಟ್ ನಡೆಸ್ಬೇಕಂತ ತಮಗೆಲ್ಲಾನು ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.